ನಮಸ್ಕಾರ ಸ್ನೇಹಿತರೆ, ನಾನು ಹಾಸನದ ಸಮೀರ್. ಸ್ನೇಹಿತರೆ, ನಮ್ಮ ರೈತ ಮಿತ್ರರು ಸುಮಾರು ಜನ ನಮ್ಮ ಹಳೆಯ ವಿಡಿಯೋಗಳನ್ನ ವೀಕ್ಷಿಸಿ ಸರ್ ಒಂದು ಸಿಂಪಲ್ ಆಗಿ trolley ಮಾಡಿ ತೋರಿಸಿ ಅಂತ ಕೇಳ್ಕೊಂಡಿದ್ದಾರೆ.
ನಮ್ಮ
ರೈತ ಮಿತ್ರರ ಕೋರಿಕೆಯ ಪ್ರಕಾರ ನಾನು ಸುಮಾರು ದಿನದಿಂದ trolley ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೆ. ಆದ್ರೆ ಈ ದಿನ ಸಮಯ ಕೂಡ್ ಬಂದಿದೆ ಸ್ನೇಹಿತರೆ.
ನಾವು ತಯಾರಿಸ್ತಿರುವ
ಈ ಟ್ರಾಲಿಗೆ ನಾಲ್ಕು ಚಕ್ರ ಫಿಟ್ಟಿಂಗ್ ಮಾಡ್ತೀನಿ. ನಾವು ಯಾವ ರೀತಿ ತಯಾರಿಸ್ತಿದ್ವಿ ಈ trolley ಅಂದ್ರೆ, ನಾವು ಕೈಯಲ್ಲಿ ತಳ್ಕೊಂಡು ಕೂಡ ಹೋಗ್ಬೋದು, ಅಥವಾ ನಾವು ನಮ್ಮ ಬೈಕಿಗೆ, ಜೀಪಿಗೆ, ಟ್ರ್ಯಾಕ್ಟರ್ಗೆ ಯಾವ್ದಕ್ಕೆ ಬೇಕಾದ್ರೂ ಫಿಟ್ಟಿಂಗ್ ಮಾಡ್ಕೋಬಹುದು. ಟು ರೈಟು ತಿರ್ಗೋದಕ್ಕೆ ಸ್ಟೇರಿಂಗ್ ಮಾಡ್ಕೋಬೇಕಾಗುತ್ತೆ. ಸ್ಟೇರಿಂಗ್ ಮಾಡೋದಕ್ಕೆ ಸ್ವಲ್ಪ ಲೇತ್ ವರ್ಕ್ ಮಾಡಿಸ್ಬೇಕು. ಲೇತ್ ವರ್ಕ್ ಮಾಡೋದಕ್ಕೆ ನಮ್ಮ ಹಾಸನದ ಬಸವ ಸರ್ಕಲಿನ ಗುಂಡಿಯಲ್ಲಿ ಜಯಲಕ್ಷ್ಮಿ ಇಂಜಿನಿಯರಿಂಗ್ ಭಾಸ್ಕರ್ ಇವರು ನಮ್ಮ ಸ್ನೇಹಿತರು. ತುಂಬಾನೇ ಬ್ಯುಸಿ ಇದ್ರು. ನಾನು ಹೇಳಿದ ತಕ್ಷಣ ಅವರ ಕೆಲಸ ಎಲ್ಲ ಬಿಟ್ಟು ನನ್ನ ಕೆಲಸ ಮಾಡಿಕೊಟ್ರು. ತುಂಬಾ ಧನ್ಯವಾದಗಳು ಭಾಸ್ಕರ್ ಅವರೇ. ಲೇತಿನಲ್ಲಿ ಕೆಲಸ ಮಾಡಿಸುತ್ತಿರುವ ಈ ಪ್ಲೇಟ್ ನಮ್ಮ ವೀಲಿಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಷನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಟೋಟಲ್ ಆಗಿ ಈ ರೀತಿ ನಾಲ್ಕು ಪ್ಲೇಟ್ ಗಳನ್ನ ನಾವು ತಯಾರಿಸ್ಕೋಬೇಕು. ಈ ಪ್ಲೇಟಿನ ಮಧ್ಯಭಾಗದಲ್ಲಿ ಹೋಲ್ ಆದ ನಂತರ ಮಧ್ಯಭಾಗದಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡಿಸ್ಬಿಟ್ಟು ಟೋಟಲ್ ಆಗಿ ಮೂರ್ ಇಂಚು ಡಯಾಮೀಟರ್ ಬರೋ ರೀತಿ ಗ್ರೂ ಮಾಡಿಸ್ತೀನಿ.
ಈ trolley
ರೈತ ಮಿತ್ರರ ಜೊತೆಯಲ್ಲಿ ಬೇರೆಯವ್ರಿಗೂ ಯೂಸ್ ಆಗ್ಬೇಕು.
ಅಂದ್ರೆ
ಬೀದಿ ಬದಿ ವ್ಯಾಪಾರ ಮಾಡೋ ಹಣ್ಣು, ತರಕಾರಿ, ಚಪ್ಪಲಿ, ಬಟ್ಟೆ, ಗಾರೆ ಕೆಲಸದವರಿಗೆ ಸಿಮೆಂಟು, ಇಟ್ಕೆ, ಮರಳು ಎಲ್ಲ ಹೊರಬೇಕು. ಆ ರೀತಿ ಗಾಡಿ ತಯಾರಿಸಿ ತೋರಿಸ್ತೀನಿ ಸ್ನೇಹಿತರೆ.
ನಾವು ತಯಾರಿಸ್ತಿರುವ
ಈ ಟ್ರಾಲಿಯ ಅಳತೆ ನಾಲ್ಕು ಅಡಿ ಅಗಲ, ಆರು ಅಡಿ ಉದ್ದ, ಒಂದು ಅಡಿ ಎತ್ತರ. ಅಳತೆ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ ಸ್ನೇಹಿತರೆ, ಇದೇನು ಸ್ಟ್ಯಾಂಡರ್ಡ್ ಸೈಜ್ ಅಲ್ಲ. ನಮ್ಮ ಅಳತೆಗೆ ತಕ್ಕಂತೆ ನಾವು trolley ತಯಾರಿಸ್ಕೋಬಹುದು. ಪ್ಲೇಟಿನಲ್ಲಿ ಗ್ರೂ ಮಾಡಿಸಿರೋದು ಈ ರೀತಿ ಬಾಲ್ಸ್ ರೊಟೇಟ್ ಆಗೋದಕ್ಕೆ. ಆಲ್ರೆಡಿ ಈಗ ನಿಮ್ಗೆ ಅರ್ಥ ಆಗಿರ್ಬೋದು ಈ ಪ್ಲೇಟ್ ಅಲ್ಲಿ ಗ್ರೂ ಏನಕ್ಕೆ ಮಾಡಿಸಿರೋದು ಅಂತ. ನೋಡಿ, ಪ್ಲೇಟ್ ಇಂದ ಪ್ಲೇಟಿಗೆ ಮಧ್ಯದಲ್ಲಿ ಬಾಲ್ಸ್ ಇಟ್ಟು ಈ ರೀತಿ ಪ್ಲೇಟ್ ರೊಟೇಷನ್ ಮಾಡಿದ್ರೆ ಫ್ರೀಯಾಗಿ ರೊಟೇಷನ್ ಆಗುತ್ತೆ. ನೋಡಿ, ಈ ರೀತಿ ಮಧ್ಯದಲ್ಲಿ ಬಾಲ್ಸ್ ಲಾಕ್ ಆಗಿದೆ. ಈ ಪ್ಲೇಟಿಗೆ ವೀಲ್ ಫಿಟ್ ಮಾಡೋದಕ್ಕೆ ಎರಡು ಫ್ಲಾಟ್ಗಳಿಗೆ ಹೋಲ್ ಮಾಡ್ಕೋಬೇಕಾಗುತ್ತೆ.
ಟ್ರಾಲಿಯ ಫ್ರೇಮ್ ಮೊದಲೇ ರೆಡಿ ಮಾಡಿದ್ದೀನಿ. ಆ ಟ್ರಾಲಿಯ ಫ್ರೇಮಿಗೆ ಈ ವೀಲ್ ಫಿಟ್ಟಿಂಗ್ ಮಾಡೋಣ. ನೋಡಿ ನೋಡಿ ಫ್ರೀಯಾಗಿ ಮೂವ್ಮೆಂಟ್ ಇದೆ. ವೀಲ್ ರೊಟೇಷನ್ ಆಗೋ ಸಮಯದಲ್ಲಿ ಆಂಗಲ್ಗೆ ಟಚ್ ಆಗಬಾರ್ದು, ಆ ರೀತಿ ಸ್ವಲ್ಪ ಇಲ್ಲಿ ಗ್ಯಾಪ್ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಮುನ್ನೂರ ಅರವತ್ತು ಡಿಗ್ರಿ ರೊಟೇಷನ್ ಆಗೋ ರೀತಿ ಎರಡು ವೀಲ್ಗಳನ್ನ ಈ ಟ್ರಾಲಿಗೆ ಫಿಟ್ಟಿಂಗ್ ಮಾಡಿದ್ದೀನಿ. ಹಿಂಭಾಗದ ವೀಲು ಕೂಡ ಫಿಟ್ಟಿಂಗ್ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ, ನಮ್ಮ ಎರಡು ಚಕ್ರ ಕೂಡ ಇಂಡಿವಿಜುವಲ್ ಆಗಿ ಒಂದೊಂದಾಗಿ ಆಪರೇಟ್ ಆಗ್ತಾ ಇದೆ. ಇದು ಒಂದಕ್ಕೊಂದು ಲಿಂಕ್ ಮಾಡಿ ಇದು ಒಂದೇ ಸ್ಟೇರಿಂಗ್ ಅಲ್ಲಿ ಆಪರೇಟ್ ಆಗೋ ರೀತಿ ಮಾಡಬೇಕು. ಬನ್ನಿ ಸ್ನೇಹಿತರೆ, ಈಗ ಈ ಟ್ರಾಲಿಗೆ ಸ್ಟೇರಿಂಗ್ ಯಾವ ರೀತಿ ತಯಾರಿಸೋದು ಅಂತ ತೋರಿಸ್ಕೊಡ್ತೇನೆ. ಒಂದು ಚಕ್ರದಿಂದ ಇನ್ನೊಂದು ಚಕ್ರಕ್ಕೆ ಈ ರೀತಿ ಲಿಂಕ್ ಮಾಡಿದ್ದೀನಿ. ನೋಡಿ ಯಾವ ರೀತಿ ಆಪರೇಟ್ ಆಗ್ತಾ ಇದೆ. ಟ್ರಾಲಿ ಟರ್ನ್ ಮಾಡೋದಕ್ಕೆ ಹ್ಯಾಂಡಲ್ ತಯಾರಿಸ್ಕೋಬೇಕು. ಹ್ಯಾಂಡಲ್ ತಯಾರಿಸೋದಕ್ಕೆ ಇದೇ ವೀಲಿನ ಸಹಾಯದಿಂದ ಮೇಲ್ಭಾಗದಲ್ಲಿ ಒಂದು ಫ್ಲಾಟ್ ವೆಲ್ಡಿಂಗ್ ಮಾಡಿ ಅದಕ್ಕೆ ಒಂದು ಪೈಪ್ ವೆಲ್ಡಿಂಗ್ ಮಾಡ್ತೀನಿ. ಅದೇ ನಮ್ಮ ಈ ಟ್ರಾಲಿಯ ಹ್ಯಾಂಡಲ್. ಈಗ ಫಿಟ್ಟಿಂಗ್ ಮಾಡ್ತಿರುವ ಈ ಬೋಲ್ಟ್ ನಟ್ಗಳೆಲ್ಲ ಸುಮ್ಮನೆ ಟೆಂಪ್ರವರಿ, ಇದಕ್ಕೆ ಡಬಲ್ ನಟ್ ಹಾಕಿ ಲಾಕ್ ಮಾಡ್ಬೇಕಾಗತ್ತೆ. ಮೊದಲು ಚೆಕಿಂಗ್ ಮಾಡೋಣ ಅಂತ ಸುಮ್ಮನೆ ಸಿಂಗಲ್ ನಟ್ ಹಾಕಿ ಲಾಕ್ ಮಾಡ್ತಾ ಇದ್ದೇನೆ. ತುಂಬಾನೇ ಅಂದ್ರೆ ತುಂಬಾನೇ ಫ್ರೀ ಆಗಿ ಆಪರೇಟ್ ಆಗ್ತಾ ಇದೆ ವೀಲ್. ನೋಡ್ತಾ ಇರ್ಬೋದು ನೀವು ಎಷ್ಟು ಫ್ರೀ ಆಗಿ ಆಪರೇಟ್ ಆಗ್ತಾ ಇದೆ ಅಂತ. ಮೆಕ್ಯಾನಿಸಮ್ ಕೆಲಸ ಎಲ್ಲ ಮುಗ್ದಿದೆ. ಬನ್ನಿ ಈಗ ಬೇಗ ಬೇಗ ಟ್ರಾಲಿಯ ಬಾಡಿ ಯಾವ ರೀತಿ ಬಿಲ್ಡ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ವಿಡಿಯೋ ಜಾಸ್ತಿ ಉದ್ದ ಆದ್ರೆ ನೀವು ಬೇಜಾರ್ ಮಾಡ್ಕೊಳ್ತೀರಾ ಅಂತ ಟ್ರಾಲಿ ಮಾಡೋ ಕೆಲಸ ವಿಡಿಯೋ ಹಾಕ್ಲಿಲ್ಲ ಸ್ನೇಹಿತರೆ.
ನೋಡಿ, trolley ಕಂಪ್ಲೀಟ್ ಆಗಿ ರೆಡಿ ಆಗಿದೆ. ನಾನು ಮೊದಲೇ ಹೇಳಿದ್ದೆ ಸ್ನೇಹಿತರೆ, ಅಳತೆ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ ಅಂತ. ನಿಮಗೆ ಬೇಕಾದ ಅಳತೆಗೆ ನೀವು ಇದೇ ವಿಧಾನ ಬಳಸಿ ನಿಮ್ಮ ಹತ್ತಿರದ ವರ್ಕ್ಶಾಪ್ಗಳಲ್ಲಿ ತಯಾರಿಸ್ಕೋಬಹುದು ಸ್ನೇಹಿತರೆ. ನಾವು ತಯಾರಿಸಿರುವ ಈ ಟ್ರಾಲಿಯಲ್ಲಿ ಒಂದ್ ಸೈಡ್ ಮಾತ್ರ ಡೋರ್ ಮಾಡಿದ್ದೀವಿ. ಬೇಕಂದ್ರೆ ನಾಲ್ಕು ಸೈಡಲ್ಲೂ ಡೋರ್ ಮಾಡಬಹುದು. ಡೋರ್ ಬೇಡ, ಬರೀ ಫ್ಲಾಟ್ ಸರ್ಫೇಸ್ ಆಗಿರ್ಲಿ ಅಂದ್ರೆ ಡೋರು ಕೂಡ ಬಿಚ್ಚಿಡ್ಬೋದು. ಆ ರೀತಿ ಕೂಡ ತಯಾರಿಸ್ಕೋಬಹುದು. ಆಪ್ಷನ್ಗಳು ತುಂಬಾನೇ ಇದಾವೆ ಸ್ನೇಹಿತರೆ. ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ಯಾವ ರೀತಿ ಬೇಕು ಆ ರೀತಿ ತಯಾರಿಸ್ಕೋಬಹುದು. ನೋಡಿ, ಸ್ಟೇರಿಂಗ್ ಈ ರೀತಿ ಆಪರೇಟ್ ಆಗುತ್ತೆ. ಸ್ವಲ್ಪ ಬಾಲ್ಸಿಗೆಲ್ಲ ಗ್ರೀಸ್ ಮಾಡಬೇಕು. ಗ್ರೀಸ್ ಮಾಡಿದ್ದೆಲ್ಲ ವೆಲ್ಡಿಂಗ್ ಮಾಡಿದಾಗ ಎಲ್ಲ ಬರ್ನ್ ಆಗಿದೆ. ಹೇಗಿತ್ತು ಸ್ನೇಹಿತರೆ ಇವತ್ತಿನ ಈ ನಮ್ಮ ವಿಡಿಯೋ? ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ತುಂಬಾನೇ ಇಷ್ಟ ಆದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ. ಇಷ್ಟೊತ್ತು ನಮ್ಮ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಜೈ ಹಿಂದ್.